ಉಚಿತ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನ ಈ ದಿನ ನಮ್ಮ ಪುರಸಭಾ ಇಲಾಖೆಯ ರೋಟರಿ ಸಂಸ್ಥೆಯ ಒಂದು ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಶಿಬಿರಾರ್ಥಿಗಳು ಸಹ ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತೇಳಿ ಎಲ್ಲ ವೇದಿಕೆಯಲ್ಲಿ ಅಲಂಕರಿಸತಕ್ಕಂಥ ಈ ಒಂದು ವೇದಿಕೆ ಪರವಾಗಿ ಮಾತಾಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಾನು ಯಾವ ಕಾರ್ಯಕ್ರಮದಲ್ಲಿ ಮಾತಾಡಲ್ಲ, ಅದು ನಮ್ಮ ಸತ್ಯಲೋಕೇಶ್ ಗೊತ್ತು. ಏನು ಇವತ್ತು ಅಮೀರಣ್ಣ ಅವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ನಾವು ಹೆಲ್ಪ್ ಸೊಸೈಟಿ ಓಪನ್ ಮಾಡಿ ಒಂದು 12 ವರ್ಷ ಆಗಿದೆ. ಇದೇ ಸೇವಾ ಕಾರ್ಯಕ್ರಮಗಳು, ಒಂದು I camp ಆಗಲಿ, ಹೆಲ್ತ್ ಕ್ಯಾಂಪ್ ಆಗಲಿ, ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಆಗಲಿ, ಎಲ್ಲ ರೀತಿಯ ವಿವಿಧ ಸೇವೆಗಳು ಮಾಡಿಕೊಂಡು ನಿಮ್ಮ ಆಶೀರ್ವಾದದಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಅದೇ ರೀತಿ ಒಂದು 5 ವರ್ಷ ಹಿಂದೆನೂ, ಒಂದು 6 ವರ್ಷ ಹಿಂದೆನೂ ಸೀನಿಯರ್ಗಳೆಲ್ಲ ಇದ್ದಾರೆ ಪಾವಗಡ ತಾಲೂಕಲ್ಲಿ. ಅವ್ರನ್ನೆಲ್ಲ ಕರೆಸ್ಬಿಟ್ಟು ಒಂದೊಂದು ವರ್ಷಕ್ಕೆ ಒಬ್ಬೊಬ್ಬರನ್ನ ಕರೆಸ್ಬಿಟ್ಟು ಸನ್ಮಾನ ಮಾಡೋದು, ಈ ಚಿರಂಜೀವಿ ಅವರ ಸ್ಫೂರ್ತಿ ತಗೊಂಡು ಸೇವಾ ಕಾರ್ಯಕ್ರಮಗಳು ನಡ್ಸ್ಕೊಂಡು ಹೋಗ್ತೀವಿ. ಇದೇ ರೀತಿ ಮುಂದೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ತೆ.
ಚಿರಂಜೀವಿ ಸಿನಿಮಾ ಅಂತ ಒಂದು ಸಿನಿಮಾ ನಾನು ಇಷ್ಟ ನೋಡಿದ್ದೆ. ಒಂದು ಜಗದೇಕ ವೀರುಡು ಅತಿಲೋಕ ಸುಂದರಿ ಅಂತ ನಾವು ಒಂದು ಸಿನಿಮಾ ನೋಡಿದ್ದೆ. ಆ ಅತಿಲೋಕ ಸುಂದರಿಯಾದ ಶ್ರೀದೇವಿಯವರು ಈ ಜಗತ್ತನ್ನು ಬಿಟ್ಟು ಹೋಗಿದ್ದಾರೆ. ಜಗದೇಕ ವೀರುಡು ಇನ್ನ ಜೀವಂತವಾಗಿ ಇದ್ದಾರೆ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಜನ್ಮದಿನ ಆಚರಿಸ್ತಾ ಇದೀವಿ. ಹಾಗೆ ಮದರ್ ತೆರೇಸಾ ಅವರು ಕೂಡ ನಮ್ಮ ಭಾರತ ದೇಶಕ್ಕೆ ಬಂದಾಗ ಏನಿಲ್ಲ, 5 ರೂಪಾಯಿ ಇತ್ತಂತೆ ಅವ್ರ ಕೈಯಲ್ಲಿ ಆ ಕಾಲಕ್ಕೆ. ಅಷ್ಟು ಇವತ್ತು ಭಾರತ ರತ್ನ ಅವಾರ್ಡ್ ಬಂದಿದೆ ಆ ತಾಯಿಗೆ. ಅವ್ರು ಮಾಡಿದ ಒಂದು ಹೆಲ್ಪ್, ಜನರಿಗೆ ಹೆಲ್ಪ್ ಮಾಡಿದ್ರು. ಅದಕ್ಕಾಗಿ ನಮ್ಮ ಭಾರತ ದೇಶ ಗುರುತಿಸಿ ಅವ್ರನ್ನ ಭಾರತ ರತ್ನ ಅವಾರ್ಡ್ ಅಂತ ಅವ್ರಿಗೂ ಒಂದು ಅವಾರ್ಡ್ ಕೊಟ್ಟು ಸತ್ಕರಿಸಿದ್ರು. ಹಾಗೆ ನಮ್ಮ ಹೆಲ್ಪ್ ಸೊಸೈಟಿ ಅವರು ಕೂಡ ಇನ್ನ ಭವಿಷ್ಯತ್ತಲ್ಲಿ ಅವರು ಉನ್ನತ ಸೇವೆಗಳನ್ನು ಮಾಡಲಿ, ನಿಷ್ಕಾಮ ಕರ್ಮದಿಂದ ಸೇವಾ ಮಾಡಲಿ. ಅವ್ರು ಇನ್ನ ಅವ್ರ ಶಕ್ತಿ ಇದೆ, ಇದನ್ನ ಇನ್ನ ಯುವಕರು ಪವರ್ ಶಿಖರ ಅಧಿರೋಹಿಸಲಿ. ಮತ್ತು ಇಲ್ಲಿ ಬಂದಿರುವ ಎಲ್ಲ ಗಣ್ಯರಿಗೂ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ನಿಮ್ಗೆಲ್ಲ ಶುಭಾಶಯಗಳು. ಓಂ ಶಾಂತಿ.
ಸೊ ಇಲ್ಲಿಂದ ಎಲ್ಲ ಸೇವೆಗಳು ಮಾಡ್ತೀವಿ. ಸೂಪರ್ ಸ್ಪೆಷಾಲಿಟಿ, ಹಾರ್ಟಿನ ತೊಂದರೆ, ಕಿಡ್ನಿ ಎಲ್ಲ ಇದೆ. ಬಟ್ ಇವಾಗ ನಾವು ಬಂದಿರೋದು ಸರ್ಜರಿ, ಮೆಡಿಸಿನ್, ENT ಮತ್ತು OBGಯಿಂದ. ಇಲ್ಲಿಂದ ಕ್ಯಾಂಪ್ಸ್ ನೀವು ಜನ ಬಂದರೆ ಎಲ್ಲರನ್ನೂ ಅವ್ರು ಕರ್ಕೊಂಡು ಬರ್ತಾರೆ. ಸೊ ಅಲ್ಲಿ ಫ್ರೀ ಆಗುತ್ತೆ ನಿಮಗೆ ಎಲ್ಲ ಸೇವೆಗಳು ಫ್ರೀ ಆಗುತ್ತೆ, ಆಪ್ರೇಷನ್ ಏನೇ ಇದ್ರೂ ಕೂಡ.
ಎಂಟ್ರಿ ಆದ್ರೆ ಮಾತ್ರ.
ಇಲ್ಲಿಂದ ಬಂದ್ರೆ ಅಷ್ಟೇ. ಸೊ ನೀವು ಯಾರ್ಯಾರು ನಾವೊಂದು 2 ಗಂಟೆ ತನಕ ಇರ್ತೀವಿ.
ಕ್ಯಾಂಪಿಂದ ಎಂಟ್ರಿ ಆದಾಗ ಮಾತ್ರ.
ಸೊ ಯಾರ್ಯಾರು ಇರ್ತೀರಾ, ಎಲ್ಲರೂ ಏನೇನು ತೊಂದರೆ ಇದೆ ಬಂದು ತೋರಿಸ್ಕೊಂಡು ನಾವು ಬರ್ಕೊಡ್ತೀವಿ. ಅವಾಗ ನಿಮ್ಗೆ ಅಲ್ಲಿ ಎಲ್ಲ ಸೇವೆಗಳು ಫ್ರೀ ಆಗುತ್ತೆ. ಆಪರೇಷನ್ ಇದ್ರೂ ಕೂಡ ಫ್ರೀ ಆಗುತ್ತೆ. ಸೊ ಇದು ಬರೀ ಕ್ಯಾಂಪ್ ಟೈಮಲ್ಲಿ ಅಷ್ಟೇ ಮಾಡ್ತಾರೆ. ಸೊ ಆದಷ್ಟು ಉಪಯೋಗಿಸ್ಕೊಳ್ಳಿ ಅದನ್ನ, ಓಕೆನಾ? Thank you.
Thank you madam. ಈ ಒಂದು ಶಿಬಿರದಲ್ಲಿ ಯಾರ್ಯಾರು ಶಸ್ತ್ರಚಿಕಿತ್ಸೆಗೆ ಒಳಪಡಬೇಕು ಅಂತೇಳಿ ವೈದ್ಯರು ರೆಫರ್ ಮಾಡ್ತಾರೆ.
ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರೇ ಹಾಗೂ ಸಪ್ತಗಿರಿ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರೇ, ಡಾಕ್ಟರ್ಸ್ ಎಲ್ಲರಿಗೂ, ಮೊದಲನೇದಾಗಿ ಮೆಗಾಸ್ಟಾರ್ ಚಿರಂಜೀವಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಐ ಕ್ಯಾಂಪನ್ನು ಮಾನಂ ಶಶಿಕಿರಣ್ ಅವರು, ತುಂಬ ಖುಷಿ ಆಗ್ತಾ ಇದೆ, ಇದು ಏರ್ಪಡಿಸಿರ್ತಾರೆ. ಇದು ಪಾವಗಡ ಜನತೆಗೆ ಒಂದು ನಿಜವಾದ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದ್ರೆ ಈಗ ಹೇಳ್ದಂಗೆ ಈಗ ಒಂದು ಹಾಸ್ಪಿಟಲ್ ಹೋಗ್ಬೇಕಾದ್ರೆ ಸುಮಾರು ಖರ್ಚು ವೆಚ್ಚ ಬರ್ತದೆ. ಅಂಥದ್ದೇ ಒಂದು ಐನ ಯಾವುದೇ ಒಂದು ಒಂದು ದೇಹದಲ್ಲಿ ಐ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್. ಕಣ್ಣು ಅನ್ನೋದು ಬಹಳಷ್ಟು, ಅಂಗಾಂಗ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್. ಯಾವುದೇ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕಣ್ಣಿಗೆ ಬಹಳಷ್ಟು ತೊಂದರೆ ಆಗುತ್ತೆ. ಆ ವಿಚಾರದಲ್ಲಿ ನಾವು ತೋರಿಸ್ಕೋಬೇಕು ಅಂದ್ರೆ ಬಹಳಷ್ಟು ಖರ್ಚು ವೆಚ್ಚಗಳು ಬರ್ತವೆ. ಇಲ್ಲಿ ಚಿಕ್ಕ ಒಂದು ಮೆಡಿಸಿನ್ ತಗೋಬೇಕಂದ್ರೆ ಖರ್ಚಾಗುತ್ತದೆ. ಅಂಥದ್ದು ಒಂದು ಐ ಹಾಸ್ಪಿಟಲ್ ಒಂದು I camp ಮಾಡಿ, ಅದರ ಒಂದು ಶಿಬಿರನ ಏರ್ಪಾಟ್ ಮಾಡಿ ಫ್ರೀಯಾಗಿ ಅವರು ಕ್ಯಾಂಪ್ ನಡೆಸ್ತಾ ಇದ್ದಾರೆ. ಹೆಲ್ತ್ ಬಗ್ಗೆ ಒಂದು ಕಾನ್ಶಿಯಸ್ ಇದ್ದು ಅವರು ಒಂದು ಕ್ಯಾಂಪ್ ನಡೆಸ್ತಾ ಇದ್ದಾರೆ. ಅದು ತುಂಬಾ ಖುಷಿ ಆಗ್ತಕ್ಕಂಥ ವಿಚಾರ. ಮತ್ತು ಮಾನಂ ಶಶಿಕಿರಣ್ ಅವರಿಗೆ ಮತ್ತು ಅವರ ಧರ್ಮಪತ್ನಿಯಾದ ಸಂಧ್ಯಾ ಮೇಡಮ್ ಅವ್ರಿಗೂ ಬಹಳಷ್ಟು ನನ್ನ ಮತ್ತು ನಿಮ್ಮೆಲ್ಲರ ಪರವಾಗಿ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಮತ್ತು ಇದೇ ತರ ಅವರು ಸಾಕಷ್ಟು ಈ ಒಂದು ಹೆಲ್ತ್ ಸೊಸೈಟಿನ ಸಾಕಷ್ಟು ಸರ್ವಿಸ್, ಸೋಷಿಯಲ್ ಸರ್ವಿಸ್ನ ನಡೆಸ್ತಾ ಇದ್ದಾರೆ. ಅದೇ ತರನೇ ನಾವು ಕೂಡ welcome enterprises ವತಿಯಿಂದ ಅನೇಕ ಜನಕ್ಕೆ ಉದ್ಯೋಗ ಸೃಷ್ಟಿಯನ್ನ ಮಾಡ್ತಾ ಇದ್ದೀವಿ. ಅದು ಒಂದು ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತಿನ ದಿವಸ ಒಂದು 10th ಆಗಿರ್ಬೋದು, ಏಯ್ತ್ ಆಗಿರ್ಬೋದು, ಸೆವೆಂತ್ ಆಗಿರ್ಬೋದು, ಯಾವುದೇ ಒಂದು ಎಜುಕೇಶನ್ ಒಂದು ಮೇರೆಗೆ ಒಂದು ಉದ್ಯೋಗನ ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ. ಪಾವಗಡ ತಾಲೂಕಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ಒಂದು ವಿದ್ಯಾರ್ಥಿಗಳಾಗಿರ್ಬೋದು, ಒಂದು ಉದ್ಯೋಗ ನಿರುದ್ಯೋಗಿಗಳಾಗಿರ್ಬೋದು, ಒಂದು ಬ್ಯಾಂಗ್ಳೂರ್ ಆಗಿರ್ಬೋದು, ಮತ್ತೆ ಬೇರೆ ಕಡೆ ಎಲ್ಲ ಒಂದು MNC ಕಂಪನಿಗಳಲ್ಲಿ ಅವ್ರಿಗೆ ಉದ್ಯೋಗನ ಸೃಷ್ಟಿ ಮಾಡ್ಕೊಂತ ಇದೀವಿ. ಈ ಸಂದರ್ಭದಲ್ಲಿ ಯಾರಿಗಾದ್ರೂ ಉದ್ಯೋಗದ ಒಂದು ಅವಶ್ಯಕತೆ ಇದ್ದಲ್ಲಿ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ಮಾನಂ ಶಶಿಕಿರಣ್ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅದ್ರ ಬಗ್ಗೆ ನಾನು ಎಲ್ಲ ಅವ್ರಿಗೆ ವಿವರಿಸ್ತೀನಿ. ಸೊ ಇದು ಈ ಒಂದು ಮೂಲಕ ನನ್ನ ಒಂದು ಚಿಕ್ಕ ಅಳಿಲು ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ಅದು ನಿಮ್ಗೆ ಹೇಳ್ಬೇಕು ಅಂತ ನನ್ನ ಒಂದು ಅನಿಸಿಕೆ ಇತ್ತು. ಸೊ ನಿಮ್ಮೆಲ್ಲರ ಪರವಾಗಿ ನನ್ನ ಒಂದು ಅದನ್ನ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಆ ಥರದ್ದು ಏನಾದ್ರು ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Thank you.
Shrimati ವಾಣಿ ಅಮೀರ್ ಅವರು ಒಂದು ಉದ್ಯೋಗಾವಕಾಶದಂತಹ ಹಲವಾರು ಯೋಜನೆಗಳನ್ನು ರೂಪಿಸಿದ್ದಾರೆ. ಅದರ ಒಂದು ಸದುಪಯೋಗವನ್ನ ಪಡೆದುಕೊಳ್ಳಿ ಅಂತೇಳಿ.
ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರೇ ಹಾಗೂ ಸಪ್ತಗಿರಿ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರೇ, ಡಾಕ್ಟರ್ಸ್ ಎಲ್ಲರಿಗೂ ಮೊದಲನೇದಾಗಿ ಮೆಗಾಸ್ಟಾರ್ ಚಿರಂಜೀವಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಐಕಾಂಪನ್ನು ಮಾನಂ ಶಶಿಕಿರಣ್ ಅವರು ತುಂಬಾ ಖುಷಿ ಆಗ್ತಾ ಇದೆ, ಇದು ಏರ್ಪಡಿಸಿರ್ತಾರೆ. ಇದು ಪಾವಗಡ ಜನತೆಗೆ ಒಂದು ನಿಜವಾದ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಹೇಳ್ದಂಗೆ ಈಗ ಒಂದು ಹಾಸ್ಪಿಟಲ್ ಹೋಗ್ಬೇಕಾದ್ರೆ ಸುಮಾರು ಖರ್ಚು ವೆಚ್ಚ ಬರ್ತದೆ. ಅಂಥದ್ದೇ ಒಂದು ಐನ ಯಾವುದೇ ಒಂದು ದೇಹದಲ್ಲಿ ಐ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್, ಕಣ್ಣು ಅನ್ನೋದು ಬಹಳಷ್ಟು, ಅಂಗಾಂಗ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್. ಯಾವುದೇ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕಣ್ಣಿಗೆ ಬಹಳಷ್ಟು ತೊಂದರೆ ಆಗುತ್ತೆ. ಆ ವಿಚಾರದಲ್ಲಿ ನಾವು ತೋರಿಸ್ಕೋಬೇಕು ಅಂದ್ರೆ ಬಹಳಷ್ಟು ಖರ್ಚು ವೆಚ್ಚಗಳು ಬರ್ತವೆ. ಇಲ್ಲಿ ಚಿಕ್ಕ ಒಂದು ಮೆಡಿಸಿನ್ ತಗೋಬೇಕಂದ್ರೆ ಖರ್ಚಾಗುತ್ತದೆ. ಅಂಥದ್ದು ಒಂದು ಐ ಹಾಸ್ಪಿಟಲ್ ಒಂದು I camp ಮಾಡಿ ಅದರ ಒಂದು ಶಿಬಿರನ ಏರ್ಪಾಟ್ ಮಾಡಿ ಫ್ರೀಯಾಗಿ ಅವರು ಕ್ಯಾಂಪ್ ನಡೆಸ್ತಾ ಇದ್ದಾರೆ. ಹೆಲ್ತ್ ಬಗ್ಗೆ ಒಂದು ಕಾನ್ಶಿಯಸ್ ಇದ್ದು ಅವರು ಒಂದು ಕ್ಯಾಂಪ್ ನಡೆಸ್ತಾ ಇದ್ದಾರೆ. ಅದು ತುಂಬಾ ಖುಷಿ ಆಗ್ತಕ್ಕಂಥ ವಿಚಾರ. ಮತ್ತು ಮಾನಮ್ಮ ಶಶಿಕಿರಣ್ ಅವರಿಗೆ ಮತ್ತು ಅವರ ಧರ್ಮಪತ್ನಿಯಾದ ಸಂಧ್ಯಾ ಮೇಡಮ್ ಅವ್ರಿಗೂ ಬಹಳಷ್ಟು ನನ್ನ ಮತ್ತು ನಿಮ್ಮೆಲ್ಲರ ಪರವಾಗಿ ಒಂದು ಹೃತ್ಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಮತ್ತು ಇದೇ ತರ ಅವರು ಸಾಕಷ್ಟು ಈ ಒಂದು ಹೆಲ್ತ್ ಸೊಸೈಟಿನ ಸಾಕಷ್ಟು ಸರ್ವಿಸ್, ಸೋಷಿಯಲ್ ಸರ್ವಿಸ್ನ ನಡೆಸ್ತಾ ಇದ್ದಾರೆ. ಅದೇ ತರನೇ ನಾವು ಕೂಡ welcome enterprises ವತಿಯಿಂದ ಅನೇಕ ಜನಕ್ಕೆ ಉದ್ಯೋಗ ಸೃಷ್ಟಿಯನ್ನ ಮಾಡ್ತಾ ಇದ್ದೀವಿ. ಅದು ಒಂದು ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತಿನ ದಿವಸ ಒಂದು 10th ಆಗಿರ್ಬೋದು, 8th ಆಗಿರ್ಬೋದು, 7th ಆಗಿರ್ಬೋದು, ಯಾವುದೇ ಒಂದು ಎಜುಕೇಶನ್ ಒಂದು ಮೇರೆಗೆ ಒಂದು ಉದ್ಯೋಗನ ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ. ಪಾವಗಡ ತಾಲೂಕಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ವಿದ್ಯಾರ್ಥಿಗಳಾಗಿರ್ಬೋದು, ಒಂದು ಉದ್ಯೋಗ ನಿರುದ್ಯೋಗಿಗಳಾಗಿರ್ಬೋದು, ಒಂದು ಬ್ಯಾಂಗ್ಳೂರ್ ಆಗಿರ್ಬೋದು, ಮತ್ತೆ ಬೇರೆ ಕಡೆ ಎಲ್ಲ ಒಂದು MNC ಕಂಪನಿಗಳಲ್ಲಿ ಅವ್ರಿಗೆ ಉದ್ಯೋಗನ ಸೃಷ್ಟಿ ಮಾಡ್ಕೊಂತ ಇದೀವಿ. ಈ ಸಂದರ್ಭದಲ್ಲಿ ಯಾರಿಗಾದ್ರೂ ಉದ್ಯೋಗದ ಒಂದು ಅವಶ್ಯಕತೆ ಇದ್ದಲ್ಲಿ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ಮಾನಂ ಶಶಿಕಿರಣ್ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅದ್ರ ಬಗ್ಗೆ ನಾನು ಎಲ್ಲ ಅವ್ರಿಗೆ ವಿವರಿಸ್ತೀನಿ. ಸೊ ಈ ಒಂದು ಮೂಲಕ ನನ್ನ ಒಂದು ಚಿಕ್ಕ ಅಳಿಲು ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ಅದು ನಿಮ್ಗೆ ಹೇಳ್ಬೇಕು ಅಂತ ನನ್ನ ಒಂದು ಅನಿಸಿಕೆ ಇತ್ತು. ಸೊ ನಿಮ್ಮೆಲ್ಲರ ಪರವಾಗಿ ನನ್ನ ಒಂದು ಅದನ್ನ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಆ ಥರದ್ದು ಏನಾದ್ರು ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Thank you.
Shrimati ವಾಣಿ ಅಮೀರ್ ಅವರು ಒಂದು ಉದ್ಯೋಗಾವಕಾಶದಂತಹ ಹಲವಾರು ಯೋಜನೆಗಳನ್ನು ರೂಪಿಸಿದ್ದಾರೆ. ಅದರ ಒಂದು ಸದುಪಯೋಗವನ್ನ ಪಡೆದುಕೊಳ್ಳಿ ಅಂತೇಳಿ.
ಆಸ್ಪತ್ರೆಯ ವೃಂದದವರೇ ಹಾಗೂ ಈ ಒಂದು ಸೊಸೈಟಿಯ ಹೆಲ್ತ್ ಸೊಸೈಟಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಾನವ ಶಶಿಕಿರಣ್ ರವರೇ ಹಾಗೂ ಅವರ ಧರ್ಮಪತ್ನಿಯವರಾದಂಥ ಶ್ರೀಮತಿ ಸಂಧ್ಯಾ ಶಶಿಕುಮಾರ್ ಅವರೇ ಹಾಗೂ ಅನಿಲ್ ರವರೇ, ಶಾಬಾಬು ಮತ್ತು ಆತ್ಮೀಯರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರೇ, ರಾಮಮೂರ್ತಿ ಸ್ವಾಮಿಗಳೇ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಶಿಬಿರಾರ್ಥಿಗಳೇ ಮತ್ತು ಮಾಧ್ಯಮ ಮಿತ್ರರೇ, ಎಲ್ಲ ಚಿರಂಜೀವಿ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದಾರೆ. ಅನೇಕ ವರ್ಷಗಳಿಂದ ನಮ್ಮ ಪಾವಗಡ ತಾಲೂಕಿನಲ್ಲಿ ನಟ ಚಿರಂಜೀವಿ ಅಂದ್ರೆ ಅವ್ರು ನಿಜವಾಗಿಯೂ ಆಂಧ್ರ ಪ್ರದೇಶದಲ್ಲ, ಆಲ್ ಇಂಡಿಯಾ ಅಲ್ಲ, ವಿಶ್ವದಲ್ಲೇ ಅವ್ರ ಅಭಿಮಾನಿಗಳಿದ್ದಾರೆ ಅಂತ ಹೇಳೋದಕ್ಕೆ ಈ ಸಂದರ್ಭ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಅದನ್ನ ಡಾಕ್ಟರ್ ನಮ್ಮ ಶಶಿಕುಮಾರ್ ಅವರು ಪಾವಗಡದಲ್ಲಿ ಅನೇಕ ವರ್ಷಗಳಿಂದ ನಾವು ಸಹ ಅಧ್ಯಕ್ಷರು ಉಪಾಧ್ಯಕ್ಷರುಗಳಾಗಿ ಅನೇಕ ಬ್ಲಡ್ ಕ್ಯಾಂಪು ಮತ್ತೆ ಹಾಲು ವಿತರಣೆ, ಬ್ರೆಡ್ ವಿತರಣೆ, ಹಣ್ಣು ವಿತರಣೆ, ಆಸ್ಪತ್ರೆಗಳಲ್ಲಿ ಅನೇಕ ಕಾರ್ಯಕ್ರಮಗಳು ಪ್ರತಿ ವರ್ಷವೂ ಸಹ ಶಶಿಕುಮಾರ್ ಒಂದೊಂದು ಕಾರ್ಯಕ್ರಮ ಮಾಡ್ತಾ ಇವತ್ತು ಚಿರಂಜೀವಿಯನ್ನು ಸದಾ ಜೀವಂತವಾಗಿ ಅವರ ಒಂದು ಒಳ್ಳೆ ನಟ, ಖ್ಯಾತಿ ನಟ, ಇವತ್ತು ಸ್ವಯಂ ಕೃಷಿ ಚಿರಂಜೀವಿ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಪಾವಗಡದಲ್ಲಿ ಚಿರಂಜೀವಿ ಇದ್ದಾರೆ ಅಂದ್ರೆ ಅದು ನಮ್ಮ ಮಾನವ ಶಶಿಕಿರಣ್ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸಮಾಜ ಸೇವೆ ಮಾಡೋದಕ್ಕೂ ಮನಸ್ಸಿರ್ಬೇಕು, ಗುಣ ಇರ್ಬೇಕು. ಯಾರನ್ನೇ ಒಬ್ಬರನ್ನ ನಾವು ಒಬ್ಬ ಒಳ್ಳೆ ಪೋಷಕ ನಟರನ್ನಾಗಿ ಅವ್ರನ್ನ ನಟರನ್ನಾಗಿ ನಾವು ಬೆಂಬಲಿಸಬೇಕು ಅಂದ್ರೆ ಒಂದು ಒಳ್ಳೆ ಮನಸ್ಸಿರ್ಬೇಕು, ಒಂದು ಒಳ್ಳೆ ಗುಣ ಇರ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭ ಹೇಳ್ತಾ, ಇವತ್ತು ಪಾವಗಡ ತಾಲೂಕಿನಲ್ಲಿ ಶಶಿಕಿರಣ್ ಅಂದ್ರೆ ಇವತ್ತು ಆಡು ಮುಟ್ಟುದ ಸೊಪ್ಪಿಲ್ಲ, ಶಶಿಕಿರಣ್ ಮಾಡಿದ ಸಹಾಯ ಸೇವೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭ ನಾನು ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಹಿಂದೆ ಎಲ್ಲ ಅನೇಕ ಬಡ ಜನರ ಹಿಂದುಳಿದಿರ್ತಕ್ಕಂತಹ ಗ್ರಾಮೀಣ ಪ್ರದೇಶದಲ್ಲಿ ಆಕ್ಸಿಡೆಂಟ್ಗಳಲ್ಲಿ ಕೈ ಕಾಲುಗಳನ್ನು ಕಲ್ಕೊಂಡಂತವರಿಗೆ ಅನೇಕ ರೀತಿಯಲ್ಲಿ ಧನ ಸಹಾಯ ಮಾಡಿದ್ದಾರೆ, ಬಟ್ಟೆ ಸಹಾಯ ಮಾಡಿದ್ದಾರೆ, ತಿನ್ನೋದಕ್ಕೆ ಅನ್ನ ಧಾನ್ಯ ಸಹಾಯ ಮಾಡಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮವನ್ನು ಸಹ ನಮ್ಮ ಪಾವಗಡ ತಾಲೂಕಲ್ಲಿ ನಾವು ನೋಡ್ತಾ ಇದೀವಿ. ಅನೇಕ ಸಂಘ ಸಂಸ್ಥೆಗಳಿದಾವೆ, ಆದ್ರೆ ಕೆಲವೇ ಸಂಘ ಸಂಸ್ಥೆಗಳು ನಿಜವಾಗಿರ್ತಕ್ಕಂಥ ಸಮಾಜ ಸೇವೆಯಲ್ಲಿ ತೊಡಗಿದಾವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭ ನಾನು ರಾಜಾರೋಷವಾಗಿ ಹೇಳ್ತಾ ಇದ್ದೀನಿ ಆತ್ಮೀಯ ಬಂಧುಗಳೇ. ಮತ್ತೊಂದು, ಕೆಲವು ಸಂಘಟನೆಗಳು ಕೆಲವು ಪ್ರತಿಭಾ ಪುರಸ್ಕಾರ ಅಂತ ಹೇಳ್ಬಿಟ್ಟು ಒಂದು ಹೆಸರಿಟ್ಬಿಟ್ಟು ಗಣ್ಯಾತಿ ಗಣ್ಯರ ಫೋಟೋಗಳನ್ನ ಹಾಕೊಂಡು ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಬರುವಂತ ಒಂದು ರೀತಿಯಲ್ಲಿ ಮಾಡ್ತಾ ಇದ್ರೆ, ಬಟ್ ಆ ಒಂದು ಸೇವೆ ಲಕ್ಷಾಂತರ ರೂಪಾಯಿ ಸಾರ್ವಜನಿಕರ ಹತ್ರ ವಸೂಲಿ ಮಾಡಿ ಆ ದುಡ್ಡನ್ನು ಆ ಏನ್ ಪ್ರತಿಭಾ ಪುರಸ್ಕಾರ ಬಂದಿರತಕ್ಕಂಥ ಮಕ್ಕಳಿಗೆ ಒಂದ್ ಕೇವಲ ಒಂದ್ 30 ರೂಪಾಯಿ 50 ರೂಪಾಯಿ ಮಣಿಹಾರ ಹಾಕಿ ಒಂದ್ 10 ರೂಪಾಯಿ ಸರ್ಟಿಫಿಕೇಟ್ ಕೊಟ್ಟು ಅವ್ರ ಬಸ್ ಚಾರ್ಜ್ ಇದೆಯಲ್ಲ, ಬಟ್ಟೆಗಿದೆಯಾ ಇಲ್ವಾ, ಅವ್ರ ಊಟಕ್ಕಿದೆಯಾ ಇಲ್ವಾ, ಅಥವಾ ಅವ್ರ ಮುಂದಿನ ಶಾಲೆ ಓದೋದಕ್ಕೆ ಅವ್ರ ಪುಸ್ತಕಕ್ಕೆ ಅನುಕೂಲ ಮಾಡ್ಕೊಟ್ಟಿದಾರ? ಮಾಡ್ಕೊಡ್ತಾ ಇಲ್ಲ. ಒಂದ್ ಫೀಸ್ ಕೊಡ್ತಾ ಇದಾರ? ಕೊಡ್ತಾ ಇಲ್ಲ. ಒಂದ್ ಸ್ಕಾಲರ್ಶಿಪ್ ಏನಾದ್ರು ಕೊಡ್ತಾ ರೂಪದಲ್ಲಿ ಕೊಡ್ತಾ ಇದ್ರ? ಯಾವುದೇ ಒಂದು ಹಣ ಅವ್ರು ಕೊಡ್ತಾ ಇಲ್ಲ. ಅದ್ರಲ್ಲಿ ಮಕ್ಕಳಲ್ಲೂ ಸಹ ಭೇದ ಭಾವ ಮಾಡ್ತಾ ಇದಾರೆ. ಏನು ಓನ್ಲಿ 90%, 80%, ನಾವೇನೋ ಓದ್ಬೇಕಾದ್ರೆ 35% ಬಂದ್ರೆ ಸಾಕಪ್ಪ, ಮುಂದಕ್ಕೆ ಹೋದ್ರೆ ಸಾಕು ಅಂತಿತ್ತು. ಅಂತದ್ರಲ್ಲಿ ಇವತ್ತು ಕಷ್ಟಪಟ್ಟು ಅನೇಕ ಜನ SC ST backward class ಮಕ್ಕಳು ಇವತ್ತು 80% ಅಲ್ಲಿ 75% ತಗೊಂಡು 60% ಫಸ್ಟ್ ಕ್ಲಾಸ್ ತಗೊಂಡಿದ್ರೆ, ಸೆಕೆಂಡ್ ಕ್ಲಾಸ್ ತಗೊಂಡಿದ್ರೆ, ಅಂತವ್ರಿಗೆ ನೀವು ಯಾಕೆ ನೀವು ಭೇದ ಭಾವ ಮಾಡ್ತಾ ಇದ್ರಿ ಮಕ್ಕಳಲ್ಲಿ? ಇದು ದಯವಿಟ್ಟು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹೆಲ್ಪ್ ಸೊಸೈಟಿ ನಮ್ಮ ಶಶಿಕುಮಾರ್ ಅವರ ವೇದಿಕೆ ಮುಖಾಂತರ ಬೇರೆ ಕೆಲವು ಸ್ವಾರ್ಥ ಸಂಘಟನೆಗಳಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ಮಾನವ್ ಶಶಿಕುಮಾರ್ ಅವರು ಮತ್ತೆ ಅವರು ಶ್ರೀಮತಿ ಸಂಧ್ಯಾ ಶಶಿಕುಮಾರ್ ಅವರು ಸಹ ಅವರು ಗಂಡನ ಜೊತೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ, ಜನಪರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಿಜವಾಗೂ ನಮ್ಮ ಪಾವಗಡ ತಾಲೂಕು ಎಷ್ಟೋ ಋಣಿಯಾಗಿದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಂಥವ್ರನ್ನ ಬೆಂಬಲಿಸಬೇಕು, ಸಹಕಾರ ಕೊಡಬೇಕು. ನಾವು ಮೆಗಾಸ್ಟಾರ್ ಪಾವಗಡಕ್ಕೆ ಬಂದಾಗ, ಹಿಂದೂಪುರಕ್ಕೆ ಬಂದಾಗ ನಾವು ಅನೇಕ ಸರಿ ಹೋಗಿದೀವಿ. ಲಾಸ್ಟ್ಗೆ ಮೆಗಾಸ್ಟಾರ್ ಹತ್ರ ಒಂದ್ಸರಿ ಕೈ ಕೊಟ್ಟು ಮಾತಾಡ್ಸಕ್ ಸಾಕಪ್ಪ, ನಮ್ಮ ಜೀವನ ಧನ್ಯ ಅಂತ ನಾವು ತಿಳ್ಕೊಂಡಿದೀವಿ. ಅಂತದ್ರಲ್ಲಿ ನಾವು ಶಶಿಕುಮಾರ್ ಅಂದ್ರೆ ಹಿಂಗ ಕೈ ಹೆಗಲ ಮೇಲೆ ಹಾಕೊಂಡು ಆತ್ಮೀಯ ಕುತ್ಕೊಂಡು ಮಾತಾಡುವಂತ ಒಂದು ಸ್ನೇಹ ವಿಶ್ವಾಸ ನಮ್ಮ ಚಿರಂಜೀವಿ ಅವ್ರ ಹತ್ರ ಬೆಳೆಸಿರೋದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಪಾವಗಡ ತಾಲೂಕು ಜನತೆ ಪರವಾಗಿ ನಮ್ಮ ಶಶಿಕುಮಾರ್ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಎಲ್ಲರೂ ಚಪ್ಪಾಳೆಗಳ ಮುಖಾಂತರ ಕೈ ಇದಾವೆ ಇಲ್ವಾ? ಜೋರ ಸ್ವಲ್ಪ ಚಪ್ಪಾಳೆಗಳು ಹೊಡಿಬೇಕು, ನಗಬೇಕು. ಈ ನಗು ಅಂತಕ್ಕಂಥದ್ದು ಬಹಳ ಇಷ್ಟ ನಮ್ಮ ಚಿರಂಜೀವಿಗೆ. ನಗ್ನಗ್ತಾ ನಗ್ನಗ್ತಾ ಅವ್ರು ಹೀರೋ ಆಗಿದ್ದು. ಅವರಂತ ಒಳ್ಳೆ ಡ್ಯಾನ್ಸರ್ ಯಾರು ಇಲ್ಲ, ಅವರಂತ ಒಳ್ಳೆ ಫೈಟರ್ ಯಾರು ಇಲ್ಲ. ಅವ್ರದಿರ್ತಕ್ಕಂಥ ಒಂದು ಸಾಮಾಜಿಕ ಕಳಕಳಿ, ಈ ಸಮಾಜಕ್ಕೆ ಏನ್ ಬೇಕೋ ಅದನ್ನೇ ಅವರು ಚಿತ್ರರಂಗದಲ್ಲಿ ಜನರಿಗೆ ಒಂದು ಒಳ್ಳೆ ಅನುಕೂಲ ಆಗ್ಲಿ ಅನ್ನೋ ರೀತಿಯಲ್ಲಿ ಎಲ್ಲರೂ MA PhD ಓದೋದಕ್ಕಾಗೋದಿಲ್ಲ. ಆದ್ರೆ ಅವ್ರ ಚಿತ್ರ ನೋಡ್ತಕ್ಕಂಥವ್ರು ಪ್ರತಿಯೊಬ್ರು ಒಂದು ಕಲ್ಚರ್ಫುಲ್ ಆಗಿ ಒಂದು ಸಮಾಜದಲ್ಲಿ ನಾವು ಹೆಂಗಿರ್ಬೇಕು, ಸಮಾಜ ಸೇವೆ ನಾವು ಹೆಂಗ್ ಮಾಡ್ಬೇಕು. ಅನೇಕ ಬ್ಲಡ್ ಕ್ಯಾಂಪ್ಗಳು ಮಾಡಿದ್ದಾರೆ ಅನೇಕ ರೀತಿಯಲ್ಲಿ. ಇವತ್ತು ನೋಡಿ, ಅವ್ರ ತಮ್ಮ ಪವನ್ ಕಲ್ಯಾಣ್ ಗಬ್ಬಾರ್ ಸಿಂಗ್ ಉಪಮುಖ್ಯಮಂತ್ರಿ ಆಗಿದ್ದಾರೆ ಇದೇ ವರ್ಷ 2004ರಲ್ಲಿ. ಮತ್ತೆ ಅವ್ರ ಅಣ್ಣ ಅವ್ರಿಗೆ ಇದೇ ವರ್ಷದಲ್ಲಿ ಪದ್ಮಭೂಷಣ ಪ್ರಶಸ್ತಿ ಮತ್ತು ಸನ್ಮಾನ ಶ್ರೀ ಡಾಕ್ಟರ್ ಚಿರಂಜೀವಿ ಅಣ್ಣವ್ರಿಗೆ. ಹೌದಾ? ಕೈ ಇದಾವ ಇಲ್ವಾ? ಚಪ್ಪಾಳೆ, ಸ್ವಲ್ಪ ಚಪ್ಪಾಳೆ ಹೊಡೆದ್ರೆ ಆರೋಗ್ಯ ಒಳ್ಳೇದು. ಚಪ್ಪಾಳೆ ಹೊಡೆದ್ರಿಂದ ನಗು ಬರುತ್ತೆ, ನಗುವಿಂದ ಚಪ್ಪಾಳೆನೂ ಬರುತ್ತೆ. ಆದ್ರಿಂದ ಎಲ್ಲರಿಗೂ ಸಹ ಮಾತಾಡ್ಬೇಕಾದ್ರೆ ಪ್ರೋತ್ಸಾಹ ಕೊಡಿ. ಕಾರ್ಯಕ್ರಮಕ್ಕೆ ಬಂದ್ಮೇಲೆ ಸಂತೋಷವಾಗಿರ್ಬೇಕು, ಹ್ಯಾಪಿಯಾಗಿರ್ಬೇಕು. ಇವತ್ತು happy birthday, happy birthday to you ಅಂತ ಹೇಳ್ತೀನಿ. ಎಲ್ಲರೂ ಹ್ಯಾಪಿ ಬರ್ಡೇ ಟು you ಅಂತ ಹೇಳ್ಬೇಕು. ಆ ಚಿರಂಜೀವಿ ಅನ್ನೋರು ತಲುಪಬೇಕದು. Happy birthday to you, happy birthday to you, happy birthday, happy birthday, happy birthday to you. Doctor Chiranjeevi అన్నగారు, మీ ఆశీస్సులు మీ ఆశీర్వాదం మాకు ఎప్పుడు ఉండాలని ఈ సందర్భంలో మేము మనవి చేస్తున్నాము. ಇಷ್ಟೊತ್ತು ನನಗೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಮಾತು ನಿಲ್ಲಿಸುತ್ತೇನೆ. ನನಗೆ 2 ನಿಮಿಷ ಹೇಳಿದ್ರು, ಮೋಸ್ಟ್ಲಿ ಒಂದು 4 ನಿಮಿಷ ಆಯ್ತು, ದಯವಿಟ್ಟು ಕ್ಷಮಿಸಬೇಕು.
ಸ್ನೇಹಜೀವಿ ಅಮೀರ್ ಅವರು ಹೆಲ್ಪ್ ಸೊಸೈಟಿಯ ಕಾರ್ಯವೈಖರಿಗಳನ್ನ ಅತ್ಯಂತ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಇದೀಗ ನಮ್ಮ ಯುವ ಮುಖಂಡರು
ಹಾಗೂ ನಮ್ಮ ಸಮಾಜ ಸೇವಕ ಹಾಗೂ ನಮ್ಮ SC ಬಳಗದ ನಮ್ಮ ಮಿತ್ರರಾದ ಕೃಷ್ಣಮೂರ್ತಿ ಅವರಿಗೆ ಹಾಗೂ ನಮ್ಮ ಸ್ನೇಹಿತರಾದ ಅನಿಲ್ ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ, ಈ ದಿವಸ ನಾವು ಪಾವಗಡ ತಾಲೂಕಿನ ಸಮಾಜ ಸೇವೆ ಬಗ್ಗೆ ಮಾತಾಡಬೇಕಂದ್ರೆ, ನಾವು ಫಸ್ಟು ಕೆಲವರು ಮಾತ್ರ ಏನೋ ಒಂದು ಸಮಾಜ ಸೇವೆ ಮಾಡಿಕೊಂಡು ಏನೋ ಒಂದು ಇದು ಮಾಡ್ಕೊಂಡು ಹೋಗ್ತಾ ಇದ್ರು. ಯಾಕಂದ್ರೆ ಅವ್ರು ಮಾಡೋದು ಸಮಾಜ ಸೇವೆ ಯಾವ ಥರ ಇರುತ್ತಂದ್ರೆ, ನೋಡಿ, ಬಡವರಿಗೆ ಅದು ಬಡವರಿಗೆ 100% ತಲುಪುವ ಥರ ಸಮಾಜ ಸೇವೆ ಮಾಡ್ತಾ ಇರ್ತಾರೆ. ಯಾರು ಬೇರೆಯವ್ರು ಏನೋ ಕೆಲವ್ರು ಏನೋ ಮಾಡ್ಬಿಡ್ತಾರೆ ಅಂದ್ರೆ ಅದೆಲ್ಲ ಸಮಾಜ ಸೇವೆ. ಈ ತರ ನೋಡಿ, I camp ಮಾಡಬೇಕು, ಮತ್ತೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ನಮ್ಮ ಪಾವಗಡ ತಾಲೂಕಿನಿಂದ ಬೇರೆ ಈಗ ಸಪ್ತಗಿರಿ ಹಾಸ್ಪಿಟ್ಲು, ಬೇರೆ ಹಾಸ್ಪಿಟ್ಲ್ಗಳಿಗೆ ಹೋಗ್ಬೇಕಂದ್ರೆ ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ಬೇಕು. ಅವರೇ ಹಾಸ್ಪಿಟ್ಲೇ, ಸಪ್ತಗಿರಿ ಹಾಸ್ಪಿಟ್ಲ್ ಪಾವಗಡಕ್ಕೆ ಬರುತ್ತಂದ್ರೆ ನಮ್ಗೆ ಅದು ನಮ್ಮ ಬಡವ್ರಿಗೆ ಅನುಕೂಲ ಆದಂಗಲ್ವಾ? ಯಾಕಂದ್ರೆ ಕೆಲವ್ರಿಗೆ ಈ ಕಣ್ಣಿನ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ BP, sugar, ಬೇರೆ ಬೇರೆ ಕಾಯಿಲೆಗಳಿರುತ್ತೆ, ಅವ್ರು ಹೋಗಿ ತೋರಿಸ್ಕೊಳಕ್ಕಾಗಲ್ಲ. ನಮ್ಮ ಶಶಿಕಿರಣ್ ಅವ್ರು ಈ ಥರ ಇದೊಂದೇ ಅಲ್ಲ, ಹಲವು ಹಲವು ವರ್ಷಗಳಿಂದ ಇಂಥ ಕ್ಯಾಂಪ್ಗಳು ಮಾಡ್ತಾವ್ರೆ. ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಒಂದು ಸೆಲ್ಯೂಟ್ ಹೊಡಿತೀನಿ. ಯಾಕಂದ್ರೆ ಇಂಥ ಸಮಾಜ ಸೇವೆ ಮಾಡೋರು ನಮ್ಮ ಪಾವಗಡ ತಾಲೂಕಲ್ಲಿ ಕೆಲವರಲ್ಲಿ ಕೆಲವರು ಅಂತೀವಿ, ಆದ್ರೆ ನಮ್ಮ ಶಶಿಕಿರಣ್ ಅವ್ರು ಮಾಡ್ತಾ ಇರೋದಕ್ಕೆ ನಾನು ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ಇವತ್ತು ನಮ್ಮ ಮೆಗಾಸ್ಟಾರ್, ನಮ್ಮ ಬಾಸ್ ಚಿರಂಜೀವಿ ಹುಟ್ಟುದಬ್ಬ ಇದು ಇವತ್ತಿಂದಲ್ಲ, ಆವಾಗಲೇ ಒಂದು 8 ವರ್ಷದಿಂದ ನಾವೆಲ್ಲ ಸೇರಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅವ್ರಿಗೆ ನಾನು happy birthday to my megastar Chiranjeevi ಅವರಿಗೆ ಇವತ್ತು 69ನೇ ಹ್ಯಾಪಿ ಬರ್ತ್ಡೇ ಹೇಳ್ತಾ, ನಾನು ಎರಡು ಮಾತು ಮಾತಾಡೋಕೆ ಮಾತು ಕೊಟ್ಟ ಅವಕಾಶ ಕೊಟ್ಟ ಎಲ್ಲರಿಗೂ ನಾನು ಧನ್ಯವಾದ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಶಾಬಾಬು ಅವರಿಗೆ ಧನ್ಯವಾದಗಳು. ಇದೀಗ ಶ್ರೀಮತಿ ಕನ್ನಡ ಚಲನಚಿತ್ರ ನಿರ್ದೇಶಕರಾದಂತ ಅರವಿಂದ್ ಕೌಶಿಕ್ ಅವರ ಒಂದು ಆಶ್ರಯದಲ್ಲಿ ಹಾಗೂ ಎಲ್ಪ್ ಸೊಸೈಟಿಯ ಮಾನವ್ ಶಶಿಕಿರಣ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಬೃಹತ್ ಮಟ್ಟದ ಈ ಒಂದು ಉಚಿತ ತಪಾಸಣಾ ಶಿಬಿರವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯಾತಿ ಗಣ್ಯರು ಸಹ ಆಗಮಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ.
ಸ್ವಲ್ಪ ಸ್ವಲ್ಪ ಹಾಕ್ಕೊಡ್ಬೇಕು. ಏನಾಗಿತ್ತಲ್ಲ?